ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹೊಸ ಹರುಷಕ್ಕೆ ಹೊಸ ಹರುಷವ ಹೊಸದು ಹೊಸದು ತರುತ್ತಿದೆ, ಹೊಸದು ಹೊಸದು ತರುತ್ತಿದೆ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನನ್ನ ಸಬ್ಸ್ಕ್ರೈಬರ್ಸ್ ಹಾಗೆ ವ್ಯೂವರ್ಸ್ ಎಲ್ಲರಿಗೂ ಕೂಡ ಈ ನಮ್ಮ ಹೊಸ ವರ್ಷ ಹರುಷ ತರಲಿ ಅಂತ ಆ ದೇವ್ರನಲ್ಲಿ ಪ್ರಾರ್ಥಿಸ್ತೀನಿ. ಹಿಂದೂ ಪಂಚಾಂಗದ ಮೂಲಕ ನಮಗೆ ಇವತ್ತು ಹೊಸ ವರ್ಷ, ಹಿಂದೂಗಳಿಗೆ ಯುಗಾದಿ ಹಬ್ಬನೇ ಹೊಸ ವರ್ಷ ಅಂತ ಹೇಳ್ಬೋದು. Happy new year. ಏನಿದ್ರು ಕ್ಯಾಲೆಂಡರ್ ಚೇಂಜಿಗೆ ಅಷ್ಟೇ. ಈ ಯುಗಾದಿನೇ ನಮ್ಮೆಲ್ಲರಿಗೂ ಹೊಸ ವರ್ಷ. ಈ ಯುಗದ ಹಾದಿ ಎಲ್ರಿಗೂ ಕೂಡ ಒಳ್ಳೇದಾಗಲಿ ಅಂತ ಕೇಳ್ಕೊತ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಬ್ಬ ಅಂದಮೇಲೆ ಮನೆ ಬಾಗಿಲಲ್ಲಿ ರಂಗೋಲಿ ಇರಲೇಬೇಕು. ಹಳ್ಳಿಗಳಲ್ಲಾದರೆ ಸಗಣಿನೆಲ್ಲ ತಾರಿಸಿ ಚಂದ ಚಂದ ರಂಗೋಲಿಗಳು ದೊಡ್ಡ ದೊಡ್ಡದಾಗಿ ಬಿಡ್ಬೋದು. ನಮ್ಗಳಿಗೆಲ್ಲ ಪುಟ್ಟ ಪುಟ್ಟದಾಗಿ ಬಿಡೋಕ್ಕಷ್ಟೇ ಅವಕಾಶ ಇರೋದು. ಆ ಪುಟ್ಟ ಪುಟ್ಟಕ್ಕೇ ಸ್ವಲ್ಪ ಕಲರ್ನ ಹಾಕಿ ಸ್ವಲ್ಪ ಕಲರ್ಫುಲ್ ಮಾಡ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಗೊತ್ತಿದೆ, ನನಗೇನಂತ ಚಂದವಾಗಿ ರಂಗೋಲಿ ಬಿಡೋದಕ್ಕೆ ಬರೋದಿಲ್ಲ. ಬರೋ ಅಷ್ಟರಲ್ಲೇ ಮನೆ ಬಾಗಿಲಿಗೆ ಚೆನ್ನಾಗಿ ಕಾಣೋ ರೀತಿಯಲ್ಲಿ ಮಾಡ್ತಾ ಇದ್ದೀನಿ. ನಾನು ಹಬ್ಬಗಳಲ್ಲೆಲ್ಲ ನೈಟೇನೆ ಈ ರಂಗೋಲಿ ಬಿಡುವಂಥದ್ದು, ಬಾಗಿಲು ತೊಳೆಯುವಂಥದ್ದು ಎಲ್ಲನೂ ಕೂಡ ಮುಗಿಸ್ಕೊಂಡ್ಬಿಡ್ತೀನಿ. ಹಾಗೆ ಬೆಳಗ್ಗೆ ಎದ್ದು ಎಣ್ಣೆ ಸ್ನಾನ, ಅದಾದ ನಂತರ ಅಡುಗೆ ಕಡೆ, ಪೂಜೆ ಕಡೆ ಎಲ್ಲನೂ ಕೂಡ ಗಡಿಬಿಡಿ ಆಗಬಾರ್ದು ಅಂತ ನೈಟೇನೆ ಆದಷ್ಟು ಕೆಲಸಗಳನ್ನ ಮುಗಿಸ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ, ಯಾವುದೇ ಹಬ್ಬ ಇದ್ದರೂ ಕೂಡ. ಹಾಗೆ ಈ ಹೊಸ ವರ್ಷದಲ್ಲಿ ಎಲ್ಲರಿಗೂ ಗೊತ್ತಿರೋ ಹಾಗೆ ಬೇವು ಬೆಲ್ಲ, ಬೇವು ಕಹಿ, ಬೆಲ್ಲ ಸಿಹಿ. ಎಲ್ಲರಿಗೂ ಕಹಿ ಕಡಿಮೆ ಇರಲಿ ನಿಮ್ಮ ಬಾಳಲ್ಲಿ, ಬೇವು ಜಾಸ್ತಿ, ಅಂದರೆ ಬೇವು ಕಡಿಮೆ ಇರಲಿ, ಬೆಲ್ಲ ನಿಮ್ಮ ಬಾಳಲ್ಲಿ ಜಾಸ್ತಿ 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 ಬರಲಿ ಅಂತ ಕೇಳ್ಕೊತೀನಿ. ಹೋದ ವರ್ಷ ಏನೆಲ್ಲ ಆಗಿತ್ತು ಅದಕ್ಕೆಲ್ಲ ಒಂದು ಊಫಿ ಕೊಟ್ಟು ಈ ವರ್ಷದಿಂದ ಹೊಸದಾಗಿ ಜೀವನನ ಸ್ಟಾರ್ಟ್ ಮಾಡೋಣ. ಹಳೆ ವರ್ಷದಲ್ಲಿ ಏನೇ ಒಂದು ಮನಸ್ತಾಪ, ಕೋಪ, ಬೇಜಾರು ಅಥವಾ ಕೆಲಸ ಕಾರ್ಯಗಳಲ್ಲಿ ಅಡಚಣೆ ಏನೇ ಆಗಿದ್ರೂ ಈ ವರ್ಷ ಅದನ್ನೆಲ್ಲ ಹೋಗ್ಲಾಡಿಸಿ ಹೊಸದಾಗಿ ಸಕ್ಸಸ್ ಕೊಡಪ್ಪ, ಅಥವಾ ಯಾರದೇ ಜೊತೆ ಒಂದು ಮನಸ್ತಾಪ ಇದ್ದರೆ ಅದನ್ನೆಲ್ಲ ಹೋಗ್ಲಾಡಿಸಿ ಖುಷಿ ಖುಷಿಯಿಂದ ಇರೋ ಹಾಗೆ ಮಾಡಪ್ಪ ಅಂತ ಭಗವಂತನಲ್ಲಿ ಈ ವರ್ಷ ಪೂಜೆ ಮಾಡ್ತಾ ಕೈ ಜೋಡಿಸಿ ಎಲ್ಲರೂ ಕೂಡ ಬೇಡ್ಕೊಳ್ಳೋಣ. ಹಾಗೆ ಮನೆಯ ಹಿರಿಯರಿಗೂ ಕೂಡ ಆಶೀರ್ವಾದನ ತಗೊಳ್ಳೋಣ. ಹಿರಿಯರ ಆಶೀರ್ವಾದ ನಮಗೆ ಮೋಸ್ಟ್ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಕಾಣದ ದೇವರು ದೇವರ ಮನೇಲಿದ್ದರೆ ಕಣ್ಮುಂದೆ ಕಾಣುವ ದೇವರು ನಮ್ಮ ಮುಂದೆ ಓಡಾಡುವಂಥ ನಮ್ಮ ತಂದೆ ತಾಯಿ, ಅತ್ತೆ ಮಾವ ಇವರೇನೆ. ಸೊ ಇವರ ಆಶೀರ್ವಾದ ನಮಗೆ ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಈ ಒಂದು ಹಬ್ಬದಲ್ಲಿ, ಈ ಒಂದು ಹಬ್ಬ ಅಂತಲೇ ಅಲ್ಲ, ಪ್ರತಿ ಹಬ್ಬ ಅಥವಾ ಬರ್ತ್ಡೇ, ಆ್ಯನಿವರ್ಸರಿ ಇಂಥ ಒಂದೊಂದು ಇಂಪಾರ್ಟೆಂಟ್ ಅಕೇಶನ್ಗಳಲ್ಲಿ ಅವರ ಆಶೀರ್ವಾದ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಯಾರೇ ಮನೇಲಿ ಹಿರಿಯರಿದ್ದರೂ ಅವರ ಆಶೀರ್ವಾದ ತಗೊಳ್ಳೋದನ್ನ ಮರಿಬೇಡಿ. ಸೊ ಇಲ್ಲಿ ನಾನು ಸ್ನಾನ ಎಲ್ಲ ಆದ ನಂತರ ಇವಾಗ ಒಲೆ ಪೂಜೆನ ಮಾಡ್ಕೊತಾ ಇದ್ದೀನಿ. ಅರಿಶಿನ ಕುಂಕುಮ ಎಲ್ಲ ಇಟ್ಟು ಅದಕ್ಕೆ ಪೂಜೆ ಸಲ್ಲಿಸಿ ಆ ನಂತರ ಸ್ಟೌವ್ನ ಹಚ್ಚುವಂಥದ್ದು. ವಾರಗಳಲ್ಲೂ ಕೂಡ ಇದನ್ನೇ ಮಾಡ್ತಾ ಬರ್ತೀವಿ. ಹಬ್ಬದಲ್ಲಿ ಸ್ವಲ್ಪ ಸ್ಪೆಷಲ್ ಇವತ್ತು ಅದನ್ನು ಕೂಡ ಮಾಡ್ತಾ ಇದ್ದೀವಿ. ಈ ರೀತಿ ಹಬ್ಬಗಳಲ್ಲಿ ಒಲೆ ಪೂಜೆ ಮಾಡಿ ಮತ್ತು ಕೊಳಾಯಿ ಹತ್ರ, ಅಂದರೆ ನಲ್ಲಿ ಟ್ಯಾಪ್ ಹತ್ರ ಗಂಗೆ ಪೂಜೆ, ಕಾವೇರಿ ಪೂಜೆ ಏನಂತೀವಿ ಅದನ್ನು ಕೂಡ ಮಾಡೋವಂಥದ್ದು ಪದ್ಧತಿ. ಸೊ ಇದನ್ನೆಲ್ಲ ಮಾಡಿದ ನಂತರ ಆ್ಯಸ್ ಯೂಶುವಲ್ ಅಡುಗೆ, ಹಬ್ಬದ ಅಡುಗೆ ಅಂದಮೇಲೆ ಒಬ್ಬಟ್ಟು, ಬೇಳೆ ಒಬ್ಬಟ್ಟು ಫೇಮಸ್. ಯುಗಾದಿ ಹಬ್ಬ ಅಂತ ಕಾಯ್ತಾ ಇದ್ದರೆ ನನ್ನ ಮಗನಿಗಂತೂ ಅವ್ನು ಹೇಳ್ತಾ ಇರ್ತಾನೆ, ಇದೇನು ಹಬ್ಬ ಅಂತ ಹೇಳಿದ್ರೆ ಅವ್ನು ಹೇಳೋದೇ ಒಬ್ಬಟ್ಟು ಮಾಡ್ತೀರಲ್ಲ ಅದಲ್ವಾ ಅಂತ. ಸೊ ಒಬ್ಬಟ್ಟು, ಕಾಳುಗೊಜ್ಜು, ಪಲಾವ್, ಹಾಗೆ ಪಾಯಸ. ಸೊ ಇದೆಲ್ಲನೂ ಕೂಡ ನಮ್ಮನೆ ಹಬ್ಬದಲ್ಲಿ ಇವತ್ತು ಸ್ಪೆಷಲ್ ಇತ್ತು ಅಂತಲೇ ಹೇಳ್ಬೋದು. ಸೊ ನೀವೆಲ್ಲ ಯಾವ ರೀತಿ ಹಬ್ಬನ ಆಚರಿಸ್ತೀರಾ ಅಂತ ಕೂಡ ಕಮೆಂಟ್ ಮೂಲಕ ತಿಳಿಸಿ. ಒಂದೊಂದು ಕಡೆ ಒಂದೊಂದು ಆಚರಣೆ ಇರುತ್ತೆ, ಆದರೆ ಈ ಒಂದು ಯುಗಾದಿಲಿ ಎಲ್ಲ ಕಡೆಯಲ್ಲೂ ಒಂದೇ ಥರ ಅಂತ ನಾನು ಅಂದ್ಕೊಂಡಿದ್ದೀನಿ. ಬೇವು ಬೆಲ್ಲ ತಿನ್ನುವಂಥದ್ದು, ಒಬ್ಬಟ್ಟು ಮಾಡುವಂಥದ್ದು ಎಲ್ಲರ ಮನೇಲೂ ಕೂಡ ಇದೇ ಇರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಇವಾಗ ಹೂವೆಲ್ಲ ಇಟ್ಟು ಪೂಜೆ ಮಾಡಿ ಮೊದಲಿಗೆ ಒಲೆ ಹಚ್ಚುವಾಗ ಹಾಲನ್ನ ಕಾಯಿಸಬೇಕು. ನೀವು ಯಾವುದೇ ಬೇರೆ ಪದಾರ್ಥಗಳನ್ನ ಮೊದಲಿಗೆ ಒಲೆ ಮೇಲೆ ಇಟ್ಕೂಡ್ದು, ಹಾಲನ್ನ ಕಾಯಿಸಬೇಕು. ಇವತ್ತು ಹಬ್ಬ ಅಂತ ಅಲ್ಲ, ಪ್ರತಿ ದಿನವೂ ಅಷ್ಟೇ. ನಾವು ಸ್ಟವ್ ಹಚ್ಚಿದಾಗ ಫಸ್ಟು ನಾವು ಮಾಡಬೇಕಾಗಿರೋ ಕೆಲಸ ಹಾಲನ್ನ ಕಾಯಿಸುವಂಥದ್ದು. ಸೊ ಅದಕ್ಕೋಸ್ಕರ ನಾನು ಇವತ್ತು ಕೂಡ ಹಾಲನ್ನ ಇಡ್ತಾಯಿದ್ದೀನಿ. ಇದೆಲ್ಲ ಆದ ನಂತರ ಮೇಯ್ನ್ ಅಡುಗೆ ಏನಿದೆ ಅದೆಲ್ಲ ಅಮ್ಮನೇ ಮಾಡುವಂಥದ್ದು. ನಿಮಗಾಗಲೇ ನನ್ನ ರೆಗ್ಯುಲರ್ ವ್ಯೂವರ್ಸ್ ಆಗಿದ್ದರೆ ಗೊತ್ತಿರುತ್ತೆ, ಹಬ್ಬಗಳಲ್ಲೆಲ್ಲ ಸ್ಪೆಷಲ್ ಅಕೇಶನ್ಸಲ್ಲೆಲ್ಲ ಅಮ್ಮನೇ ಅಡುಗೆಯನ್ನೆಲ್ಲ ಮಾಡುವಂಥದ್ದು. ನಾನು ಜಸ್ಟ್ ಕಾಫಿ ಮಾಡಿಬಿಡ್ತೀನಿ, ಯಾಕೆಂದರೆ ಈಗೆಲ್ಲ ಸ್ನಾನ ಮಾಡಿದ ನಂತರ ಪೂಜೆ ಎಲ್ಲ ಆಗೋ ತನಕ ಯಾರೂ ಊಟ ಮಾಡೋದಿಲ್ಲ, ಸುಸ್ತಾಗಬಾರ್ದು, ಸ್ವಲ್ಪ ಎನರ್ಜಿ ಇರಲಿ ಅಂತ ಕಾಫಿ ಕೂಡ ಮಾಡ್ತಾಯಿದ್ದೀನಿ. ಸೊ ಇದೆಲ್ಲ ಆದ ನಂತರ ಬಾಗಿಲಿಗೆ ತೋರಣ ನನ್ನ ಹಸ್ಬೆಂಡ್ ಆಲ್ರೆಡಿ ಎಲ್ಲ ಕಟ್ಟಿದ್ದಾರೆ, ನೋಡ್ಬೋದು ಹೇಗಿದೆ ಲುಕ್ ಅಂತ. ಹಸಿರು ತೋರಣ ಬಾಗಿಲ ಮೇಲಿತ್ತು ಅಂದರೆ ಎಷ್ಟು ಚೆನ್ನಾಗಿರುತ್ತಲ್ವ, ಹಬ್ಬದ ಕಳೆ ಆಲ್ರೆಡಿ ಬಂದಿದೆ ಅಂತಲೇ ಹೇಳ್ಬೋದು. ಇದೆಲ್ಲ ಆದಮೇಲೆ ದೇವ್ರ ಮನೇಲೂ ಕೂಡ ನಾನು ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದೀನಿ. ದೇವ್ರ ಮನೆಯೆಲ್ಲ ಹೂವೆಲ್ಲ ಹಾಕಿಬಿಟ್ರೆ ನನ್ನ ಹಸ್ಬೆಂಡ್ ಪೂಜೆ ಮಾಡ್ತಾರೆ, ಅದಕ್ಕೋಸ್ಕರ ನಾನಿಲ್ಲಿ ಹೂವನ್ನೆಲ್ಲ ಇಡ್ತಾಯಿದ್ದೀನಿ ಇವಾಗ.
ನಮ್ಮ ಚಿದುಗೆ ಇವತ್ತು ಫುಲ್ ಎಣ್ಣೆ ಸ್ನಾನ. ಅವನಂತೂ ಸ್ನಾನ ಮಾಡ್ಕೊಂಡು ಬರೋಷ್ಟರಲ್ಲೇ ಸುಸ್ತಾಗೋಗಿದ್ದ. ಚೆನ್ನಾಗಿ ಎಣ್ಣೆ ಎಲ್ಲ ಹಾಕಿ ಬಿಸಿಲಿಗೆ ನಿಂತ್ಕೊಂಡು ಸ್ನಾನ ಕೂಡ ಮಾಡ್ದ. ಆ ಕ್ಲಿಪ್ಪಿಂಗ್ಸ್ ನಾನು ತಗೊಂಡಿದ್ದೆ, ಬಟ್ ಅವನು ಹಾಕ್ಬೇಡಮ್ಮ, ನಂಗೆ ನಾಚಿಕೆ ಆಗುತ್ತೆ ಅಂತೆಲ್ಲ ಹೇಳ್ದ. ಅವ್ರ ಫ್ರೆಂಡ್ಸ್ ಎಲ್ಲ ನೋಡ್ತಾ ಇರ್ತಾರೆ. ಸೊ ಅವಾಗ ವಾಯ್ಸ್ ಮೆಸೇಜ್ ಮಾಡ್ತಾರೆ ಅವನಿಗೆ ವಾಟ್ಸಪ್ಪಲ್ಲಿ, ನಾನು ಇದು ನೋಡಿದೆ ನಿಮ್ಮಮ್ಮ ಹಾಕಿದ್ದು ಅಂತೆಲ್ಲ. ಅದಕ್ಕೋಸ್ಕರ ಅವನು ಸ್ವಲ್ಪ ನಾಚ್ಕೊಂಡು ಅದೆಲ್ಲ ಹಾಕಬೇಡ ಮಮ್ಮಿ ಅಂತ ಹೇಳ್ದ. ಅದಕ್ಕೋಸ್ಕರ ನಾನು ಆ ಕ್ಲಿಪ್ಪಿಂಗ್ಸ್ ಹಾಕೋಕ್ಕೆ ಹೋಗಲಿಲ್ಲ. ಸೊ ಈ ವರ್ಷದ ಪೂಜೆ ನಮ್ಮ ಮನೆ ಸಿಂಪಲಾಗಿ ತುಂಬಾ ನೆಮ್ಮದಿಯಿಂದ ತೃಪ್ತಿಯಿಂದ ಮಾಡಿದ್ವಿ ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಕೊಡ್ತು. ಮಾಡಿರೋ ಅಡುಗೆನೆಲ್ಲ ದೇವರಿಗೆ ನೈವೇದ್ಯಕ್ಕಿಟ್ಟು, ಹಾಗೆ ಬೇವು ಬೆಲ್ಲನೂ ಕೂಡ ಒಂದು ಬಟ್ಲಿಗೆ ಹಾಕಿ ಅದನ್ನು ಕೂಡ ದೇವ್ರ ಮುಂದೆ ಇಟ್ಟು ಈಗ ಪೂಜೆ ಸ್ಟಾರ್ಟ್ ಆಗಿದೆ. ಇವತ್ತು ಗ್ರಹಣ ಇರೋದ್ರಿಂದ, ಅಂದರೆ ಹಿಂದ್ಲ ದಿನ ಗ್ರಹಣ ಅಮಾವಾಸ್ಯೆ ಇದ್ದಿದ್ದರಿಂದ ಅದಿವತ್ತು 10:30 ತನಕ ಇದೆ ಅಂತ ಹೇಳಿದರು. ಅದಕ್ಕೋಸ್ಕರ ನಾವು 10:30 ಮೇಲೆ ಪೂಜೆಯನ್ನು ಸ್ಟಾರ್ಟ್ ಮಾಡಿದ್ವಿ. ಇನ್ನೊಮ್ಮೆ ಗಂಜಲ ಎಲ್ಲ ಹಾಕ್ಕೊಂಡು. ಸೊ ಇದು ಪೂಜೆ ಎಲ್ಲ ಆದ ನಂತರ ಊಟ ಎಲ್ಲ ಮಾಡಿ ಆನಂತರ ಮತ್ತೆ ಒಬ್ಬಟ್ಟನ್ನ ಸುಡೋ ಪ್ರೋಗ್ರಾಮ್ ಇಟ್ಕೊಂಡಿದ್ವಿ. ಏಕೆಂದರೆ ಹಸ್ವಾಗೋಗುತ್ತಲ್ವ ಫುಲ್ ಕಂಪ್ಲೀಟ್ ಮಾಡೋ ತನಕ. ಅದಕ್ಕೋಸ್ಕರ ಫಸ್ಟು ತಿಂಡಿಗೆ ಬೇಕಾದಷ್ಟು ಮಾಡಿಕೊಂಡು ಈಗ ಉಳ್ದಿದ್ದನ್ನ ಮಾಡ್ತಾಯಿದ್ದೀವಿ. ಹಾಗೆ ಊಟ ಎಲ್ಲ ಹಬ್ಬದ ಅಡುಗೆ ಎಲ್ಲ ಮಾಡ್ಕೊಂಡು ಊಟ ಮಾಡಿ ರೆಸ್ಟ್ ಮಾಡಿ ಸಂಜೆ ನಂತರ ದೇವಸ್ಥಾನಕ್ಕೂ ಕೂಡ ಹೋಗಿ ಬಂದ್ವಿ. ಇಲ್ಲೇ ನಮ್ಮೇರಿಯಾದಲ್ಲೇ ಇರುವಂಥ ಬನಶಂಕರಮ್ಮ ಗಣೇಶನ ದೇವಸ್ಥಾನಕ್ಕೆ ಹೋಗಿ ಹಾಗೆ ಒಂದು ಸ್ವಲ್ಪ ಕೈ ಮುಕ್ಕೊಂಡು ಬಂದ್ವಿ. ಅಲ್ಲಿಂದ ಬಂದ ನಂತರ ಇವತ್ತು ಚೌಕಾಬಾರ ಆಡ್ತಾರೆ ಈ ಹಬ್ಬದಲ್ಲಿ. ನಮ್ಮನೇಲೂ ಕೂಡ ಮಕ್ಕಳು, ಎದುರುಗಡೆ ಮಕ್ಕಳೆಲ್ಲ ನಮ್ಮನೆಗೆ ಬಂದಿದ್ದರು. ನಮ್ಮ ಚಿದು ಕರ್ಕೊಂಡು ಬಂದಿದ್ದ. ಸೊ ಅವ್ರ ಜೊತೆ ನಾವು ಕೂಡ ಒಂದೆರಡು ಆಟ ಆಡಿದ್ವಿ. ಇದನ್ನು ದುಡ್ಡು ಕಟ್ಕೊಂಡು ಆಡ್ತಾರೆ, ಬಟ್ ಅದೆಲ್ಲ ತಪ್ಪು. ಎಂಟರ್ಟೈನ್ಮೆಂಟ್ಗೋಸ್ಕರ ಆಡೋದ್ರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ. ಬಟ್ ದುಡ್ಡು ಕಟ್ಕೊಂಡು ಆಡೋದು, ದುಡ್ಡು ಕಳ್ಕೊಂಡು ಹೋಗೋದು, ಹಬ್ಬದ ದಿನ ಅದೆಲ್ಲ ಜಗಳ ಆಗೋದು, ಇದೆಲ್ಲನೂ ಕೂಡ ಆಗುತ್ತೆ. ಸೊ ಅದಕ್ಕೋಸ್ಕರ ಯಾರೂ ಕೂಡ ದುಡ್ಡು ಕಟ್ಕೊಂಡು ಆಡಬೇಡಿ ಅಂತ ಹೇಳ್ತೀನಿ. ಎಂಟರ್ಟೈನ್ಮೆಂಟ್ಗೋಸ್ಕರ ಆಡಿ, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ದುಡ್ಡು ಕಟ್ಕೊಂಡೆಲ್ಲ ಆಡಿ ಹಬ್ಬದ ದಿನ ಬೇಜಾರು ಮಾಡಿಕೊಂಡು ಹೋಗೋದೆಲ್ಲ ಮಾಡಬೇಡಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. See you in the next vlog.